ಮಂಜರಾಬಾದ್ ಕೋಟೆಯ ಮೂಲ ವೈಭವವನ್ನ ಮರಳಿ ತಂದು ಇದನ್ನ ದೇಶದ ಪ್ರವಾಸಿಗರ ಹಾಟ್ಸ್ಪಾಟ್ ಆಗಿ ರೂಪಿಸುವುದು ನನ್ನ ದೃಢ ಸಂಕಲ್ಪ ಎಂದು ಸಂಸದ ಶ್ರೇಯಸ್ ಪಟೇಲ್ ಘೋಷಿಸಿದರು. ಇತ್ತೀಚೆಗೆ bheema vijaya ಪತ್ರಿಕೆ ಮಂಜರಾಬಾದ್ ಕೋಟೆ ಸಂಬಂಧ ವರದಿಗೆ ಸ್ಪಂದಿಸಿದ ಸಂಸದ ಶ್ರೇಯಸ್ ಪಟೇಲ್ ಮಂಜರಾಬಾದ್ ಕೋಟೆಗೆ ಭೇಟಿ ನೀಡಿ ಅಭಿವೃದ್ಧಿಪಡಿಸುವ ಬಗ್ಗೆ ಭರವಸೆಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಪುರಸಭೆಯ ಮಾಜಿ ಅಧ್ಯಕ್ಷ ಸೈಯದ್ ಮುಫೀಜ್, ಪುರಸಭಾ ಸದಸ್ಯ ಅಣ್ಣಪ್ಪ, ಅನ್ನಪೂರ್ಣ ವಿಭಾಗಾಧಿಕಾರಿ ರಾಜೇಶ್, ತಹಸೀಲ್ದಾರ್ ಸುಪ್ರೀತಾ, ಪುರಾತತ್ವ ಇಲಾಖೆಯ ಸಂರಕ್ಷಣಾಧಿಕಾರಿ ಉಮೇಶ್, ಕಾಂಗ್ರೆಸ್ ಮುಖಂಡರಾದ ಬೈಕೆರೆ ದೇವರಾಜ್, ಪ್ರಶಾಂತ್ ಕಲ್ಗನೆ, ಗಿರೀಶ್ ಕಲ್ಗನೆ, ಉದಯ್ ಎಚ್ಎಚ್, ಅಶೋಕ್ ಕಡಗರಹಳ್ಳಿ, ಹಳಕೆರೆ ಚಂದ್ರು ಸೇರಿದಂತೆ ಅನೇಕರು ಹಾಜರಿದ್ದರು.
ಆ, ನಮ್ಮ ಹಾಸನ ಜಿಲ್ಲೆಗೆ ಹೆಮ್ಮೆ ಮತ್ತು ಸಕಲೇಶಪುರ ತಾಲೂಕಿಗೆ ಒಂದು ಆ, ಕಿರೀಟ ಅಂತ ಹೇಳ್ಬೋದು, ಒಂದು ಹೆಮ್ಮೆ ನಮಗೆ. ಮಂಜರಾಬಾದ್ ಫೋರ್ಟ್ ಏನು ಕೋಟೆ ಕಳೆದ ಆ, ಹಲವು ದಿನಗಳ ಹಿಂದೆ ಆ, ಮಳೆಗೆ ಹಾಗೂ ಆ, ಕೆಲವು ಪ್ರಕೃತಿ ವೈಪರೀತ್ಯಕ್ಕೋಸ್ಕರ ಗೋಡೆಗಳಾಗಿರ್ಬೋದು, ಅದು ಸುಂದರಕ್ಕೆ ಧಕ್ಕೆ ಬರುವಂಥದ್ದು ರೀತಿಯಲ್ಲಿ ಆ, ಕುಸಿತ ಉಂಟಾಗಿತ್ತು. ಅದನ್ನು ಲೋಕಸಭೆಯಲ್ಲಿ ಸೆಷನ್ ಇದ್ರಿಂದ ನಾನು ಬರೋಕ್ಕಾಗಿಲ್ಲದೆ ಇರೋದ್ರಿಂದ ಇವತ್ತು ನಾವು ನಮ್ಮ ಎ ಸಿ ಅವರು, ತಹಶೀಲ್ದಾರು ಮತ್ತು ಕೇಂದ್ರ ಪುರಾತತ್ವ ಆ, ಇಲಾಖೆಯವರೆಲ್ಲ ಸೇರಿ ಇವತ್ತೊಂದು ವೀಕ್ಷಣೆಯನ್ನು ಮಾಡಿದ್ವಿ. ಆ, ಮುಂದಿನ ತಿಂಗಳಿಂದ ಏನು ಮೊನ್ನೆ ಆ, ಇದು ಬಿದ್ದಿದೆ ಅದನ್ನು ದುರಸ್ತಿಗೆ ಆ, ಕ್ರಮ ಕೈಗೊಳ್ಳಬೇಕು ಅಂತ ಸೂಚಿಸಿದ್ದೀನಿ. ಅದೇ ರೀತಿ ಆ, ಮ- ಏನು ಸೆಪ್ಟೆಂಬರ್ ಆ, ತಿಂಗಳಿಂದ ಅದನ್ನು ಕಾರ್ಯಗತ ಆಗುತ್ತೆ. ಜೊತೆಗೆ ಆ, ನಾನು ಸಹ ಒಂದು ಇವರಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದೀನಿ. ಆ, ನಾವು ಈ ಹಂತ ಹಂತವಾಗಿ ಆ, ಹೇಗೆ ಕನ್ಸರ್ವೇಷನ್ ನ ಮಾಡ್ಬೋದು, ಎಷ್ಟು ದುಡ್ಡು ಬೇಕಾಗ್ತದೆ ಒಂದು ಡಿ ಪಿ ಆರ್ ಮಾಡಿ ಅಂತ ಸಹ ಹೇಳಿದ್ದೀನಿ. ಅದನ್ನು ಮಾಡಿ ಆ, ಘನ ಕೇಂದ್ರ ಸರ್ಕಾರದ ಆ, ನಮ್ಮ ಆ, ಸಂಸ್ಕೃತಿ ಆ, ಸಚಿವರಿಗೆ ಆ, ಮನವಿಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಆ, ಲೋಕಸಭೆಯಲ್ಲಿ ಇದ್ರ ಬಗ್ಗೆ ಆ, ಧ್ವನಿ ಎತ್ತುವುದರ ಮೂಲಕ, ಜೊತೆ ಸಂಬಂಧಪಟ್ಟ ಸಚಿವರಿಗೆ ಮನವಿ ಮಾಡೋದ್ರ ಮೂಲಕ ಆ, ಹೇಗೆ ಈ ಒಂದು ಆ, ಸುಂದರವಾದಂತಹ ತಾಣ, ಪ್ರವಾಸಿ ತಾಣವನ್ನು ನಾವು ಹೇಗೆ ಕಾಪಾಡಿಕೊಳ್ಳೋ ನಿಟ್ಟಿನಲ್ಲಿ ಏನೇನು ಕ್ರಮ ತಗೋಬೇಕು ಅದನ್ನು ತಗೊಳ್ಳುವಂಥ ಪ್ರಾಮಾಣಿಕ ಕೆಲಸವನ್ನು ನಾವು ಮಾಡ್ತೀವಿ. ಜೊತೆಗೆ ಆ, ಪ್ರವಾಸಿಗರೇ ಆಕರ್ಷಣೆ ಆಗುವ ಮಾಡುವ ಆಗುವಂತಹ ಒಂದು ಹಾಟ್ಸ್ಪಾಟ್ ಮಾಡಬೇಕಂತ ಒಂದು ಆ, ಆಸೆ ಇದೆ. ಆದರೆ ಇದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್, ಪುರಾತತ್ವ ಇಲಾಖೆ ಆಗಿರೋದ್ರಿಂದ ಪ್ರತಿಯೊಂದು ಹಂತ ಹಂತಕ್ಕೂ ಇದಕ್ಕೆ ನಮಗೆ ಪರ್ಮಿಷನ್ ಬೇಕಾಗ್ತದೆ. ಹಾಗಾಗಿ ಮೊದಲನೇದಾಗಿ ಆ, ಒಂದು ಹ- ಹಂತವಾಗಿ ಹಂತ ಹಂತವಾಗಿ ಎಷ್ಟು ದುರಸ್ತಿ ಮಾಡ್ಬೋದು, ಒಂದು ಮುಂಚಿನ ಏನೊಂದು ಒಂದು ನಕ್ಷತ್ರ ರೀತಿಯಲ್ಲಿ ಆ, ಮುಂಚಿನ ಒಂದು ಆ, ಒಂದು ಸುಂದರವಾದಂತಹ ಒಂದು ಅದೇ ರೀತಿ ಮಾಡಲಿಕ್ಕೆ ಏನೇನು ಹಣ ಬೇಕಾಗ್ಬೋದು ಅದನ್ನು ಒಂದು ಡಿ ಪಿ ಆರ್ ಮಾಡಿ ಅಂತ ಹೇಳಿದ್ದೀನಿ. ಅದನ್ನ ಮಾಡಿ ಮುಂದಿನ ದಿನಗಳಲ್ಲಿ ಸಚಿವರನ್ನ ಭೇಟಿ ಮಾಡಿ ಅದಕ್ಕೆ ಹಣ ಬಿಡುಗಡೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರವನ್ನ ಮನವಿಯನ್ನು ಮಾಡ್ತೀನಿ. ಜೊತೆಗೆ ಪ್ರವಾಸಿ ತಾಣವನ್ನು ಉತ್ತೇಜನ ಮಾಡಲಿಕ್ಕೋಸ್ಕರ ರಾಜ್ಯ ಸರ್ಕಾರಕ್ಕೂ ಸಹ ಒಂದು ಮನವಿ ಮಾಡುವಂಥ ಕೆಲಸವನ್ನು ಮಾಡ್ತೀನಿ.
ಸರ್, ಏನಿಲ್ಲ ಸರ್, ಈಗ ಬೇಕಲ್ ಫೋರ್ಟ್ ಅನ್ನುವಂಥದ್ದು ಇದೇ ಸರ್, ಸಖತ್ ಅಭಿವೃದ್ಧಿ ಆಗಿದೆ ಸರ್. ಒಳಗಡೆ ಪಾರ್ಕ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಯಾವ ಕಾರಣಕ್ಕೋಸ್ಕರ
ಅಂದರೆ ಇದು ಮುಂದೆ ಇಲ್ಲಿ ಎಲ್ಲರಿಗೂ ಇದು ಜವಾಬ್ದಾರಿ ಇರಬೇಕಿತ್ತು, ಏನನ್ನ ಪ್ರವಾಸಿ ತಾಣವನ್ನಾಗಿ ಮಾಡಬೇಕು ಅಂತ. ಯಾಕೆ ಇದು ಇಷ್ಟು ದಿನ ಇಷ್ಟು ಹಿಂದುಳಿದಿದೆ ನನಗೂ ಆಶ್ಚರ್ಯ. ಯಾಕಂತ ಹೇಳಿದ್ರೆ ಮೂಲ ಡಿಸೈನ್ನೇ ಕಳ್ಕೊಂಡಿದೆ ಇದು. ನಾನು ಹೇಳ್ಬೇಕಂತ ಹೇಳಿದ್ರೆ ಏನು ನಕ್ಷತ್ರ ಸ್ಟಾರ್ ರೀತಿಯಲ್ಲಿ ಇದು ಇದೆ, ಅದು ನಾನು ಇಲ್ಲಿ ನೋಡ್ತಿರೋದು ವಾಸ್ತವಿಕವಾಗಿ ನಾನು ಹೇಳ್ಬೇಕು, ಸುಳ್ಳು ಹೇಳ್ ಹೇಳ್ಬಾರ್ದು. ಅದನ್ನ ಮೂಲ ಒಂದು ಏನು ಆಕಾರ ಅಂತಲ್ಲ, ಆಕಾರನೇ ಇದು ಕಳ್ಕೊಂಡಿದೆ ಮಂಜರಾಬಾದ್ ಫೋರ್ಟು. ಅದನ್ನ ಮೂಲ ಮಾಡಲಿಕ್ಕೆ ಏನೇನು ಬೇಕಾಗ್ಬೋದು, ಎಷ್ಟು ಹಣ ಬೇಕಾಗ್ಬೋದು ಅನ್ನೋದನ್ನ ಒಂದು ಡಿ ಪಿ ಆರ್ ರೆಡಿ ಮಾಡಿ ಅಂತ ಹೇಳ್ತೀನಿ. ಕೇಂದ್ರ ಸರ್ಕಾರವನ್ನ ಮನವಿಯನ್ನು ಮಾಡ್ತೀನಿ, ಆಗ್ರಹಿಸ್ತೀನಿ, ಇದನ್ನ ತುರ್ತಾಗಿ ನೀವು ಗಮನ ಹರಿಸ್ಬೇಕು ಅನ್ನೋದನ್ನ ಲೋಕಸಭೆಯಲ್ಲಾಗಿರ್ಬೋದು, ಸಂಬಂಧಪಟ್ಟ ಸಂಸ್ ಕಲ್ಚರ್ ಸಚಿವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸೋ ಕೆಲಸ ಮಾಡ್ತೀನಿ.
ಸರ್? ಇಲ್ಲ, ಇನ್ನು ಇನ್ನೊಂದು ಸರ್ ಲಾಸ್ಟ್ ಪ್ರಶ್ನೆ, ಈ ಟಿಪ್ಪು ಅನ್ನೋ ಒಂದು ಕಾರಣಕ್ಕೋಸ್ಕರ ಏನಾದರೂ ನಿರ್ಲಕ್ಷ್ಯಕ್ಕೊಳಪಟ್ಟಿದೆ ಸರ್ ಇದು?
ಯಾರು ಆ ಥರ ಎಲ್ಲ ಮಾಡಲ್ಲ. ನಾನು ಆಮೇಲೆ ಇದರಲ್ಲಿ ರಾಜಕೀಯನೂ ಬಳಸಕ್ ಹೋಗಲ್ಲ, ಆ ಥರ ಎಲ್ಲ ಸುಮ್ಮನೆ ಮಾತಾಡಬಾರ್ದು. ಯಾಕಂತ ಹೇಳಿದ್ರೆ ಇದು ಪ್ರವಾಸಿ ತಾಣವನ್ನ ಉತ್ತೇಜ ಉತ್ತೇಜನ ಮಾಡುವಂತಹ ಒಂದು ತಾಣ ಅಂದ್ರೆ ನಮ್ಮ ಸಕಲೇಶಪುರ ತಾಲೂಕು. ಹಾಗಾಗಿ ಅದರಲ್ಲೂ ಇದು ಒಂದು ಮೂಲ ಆಕರ್ಷಣೆ. ಈಗ ಧರ್ಮಸ್ಥಳಕ್ಕೆ ಹೋಗೋರಾಗಿರ್ಬೋದು, ಮಂಗಳೂರಿಗೆ ಹೋಗೋರಾಗಿರ್ಬೋದು, ಯಾರ್ಯಾರು ಈ ರಸ್ತೆಯಲ್ಲಿ ಹೋಗ್ತಾರೆ ಎಲ್ಲರೂ ಬಂದು ಈ ಒಂದು ಪ್ರವಾಸಿ ತಾಣ ನೋಡ್ತಾ ಇದ್ದಾರೆ. ಆದ್ರೆ ಮೂಲ ಸ್ವರೂಪವನ್ನ ಕಳ್ಕೊಂಡಿರೋದು ನನಗೂ ಸಹ ಒಂದು ಎಲ್ಲೋ ಬೇಜಾರಾಗಿದೆ. ಅದನ್ನ ನಾವು ಒತ್ಕೊಳ್ಳೋಣ, ಅದು ಬಿಟ್ಬಿಟ್ಟು ಅವರು ಇವರು ಅನ್ನೋದನ್ನ ಇದು ಅಪ್ರಸ್ತುತ ಅನ್ಸುತ್ತೆ ಇಲ್ಲಿ.
Thank you sir.
ಸ್ಥಳೀಯ ಹಾಗೂ ನಿಖರ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ Bheema Vijaya digital YouTube channel ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಕ್ಷಣ ಕ್ಷಣದ ಅಪ್ಡೇಟ್ಗಳನ್ನು ಪಡೆದುಕೊಳ್ಳಿ.